ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಚಿಕ್ಕ ಉಳಿಗೇರಿ ಗ್ರಾಮದ ರೈತ ಉಮೇಶ್ ಪೂಜಾರಿ ತಮ್ಮ ದುಃಖವನ್ನ ವ್ಯಕ್ತಪಡಿಸಿದ್ದಾರೆ. ಹಳ್ಳದ ಪಕ್ಕದಲ್ಲಿರುವ 8 ಎಕರೆ ಜಮೀನು ಸಂಪೂರ್ಣ ಜಲಾವೃತಗೊಂಡಿದ್ದು, ಉದ್ದು ಬೆಳೆ ಬೆಳೆದಿದ್ದ ರೈತ ಉಮೇಶ್ ಪೂಜಾರಿ ಅವರ ಎಲ್ಲ ಬೆಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ನಮ್ಮ ಊರಿಗೆ ಎಂಎಲ್ಎ, ಎಂಪಿ ಬರುತ್ತಾರೆ, ಇವಾಗ ನಮ್ಮ ಸಮಸ್ಯೆ ಕೇಳಲು ಯಾರೂ ಬರೋದಿಲ್ಲ ಎಂದು ಉಮೇಶ್ ಪೂಜಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Hire Ulligeri, Chikka Ulligeri ಹಾಗೂ Inam Hongal ಮಾರ್ಗವಾಗಿ ಹಾದು ಹೋಗುವ ಹಳ್ಳದ ನೀರಿಂದ ಈ ಪ್ರದೇಶದಲ್ಲಿ ಭಾರೀ ಹಾನಿ ಸಂಭವಿಸಿದೆ. ರೈತಾಪಿ ವರ್ಗ ಸರ್ಕಾರದಿಂದ ತಕ್ಷಣ ಪರಿಹಾರ ಮತ್ತು ನೆರವಿಗೆ ನಿರೀಕ್ಷಿಸುತ್ತಿದ್ದಾರೆ. Bureau report, UK19 News.
ಹಳ್ಳ ಬಳಸ್ಬೇಕು ಅನ್ನೋದು.
ನೀವೇನ್ ಮಾಡಿದ್ರಿ?
ಏನ್ ಮಾಡುದ್ರಿ?
ಹಾಂ.
ಹಳ್ಳ ಎಲ್ಲ ಹುಗ್ತಿ ಬಿದ್ದತ್ರಿ.
ಹಾಂ.
ಎಲ್ಲ ಹುಗ್ತಿ ಬಿದ್ದು ಎಲ್ಲ ಬೇಲ್ ಬೆಳೆದಾವು.
ಹಾಂ.
ಇವ್ರ ಸರ್ಕಾರ ಗಮನಕ್ಕೆ ಬರ್ಬೇಕ ಬೇಡ?
ಹಾಂ. ಈಗ
ಏನ್ ಮಾಡುದು? ಇವ್ರು MLAಗಳು, MPಗಳು ಆರಿ ತೊಗೊಂಬರ್ತೇವಿ, ಇವ್ರು ಕುಂದ್ರವ್ರು.
ಎಷ್ಟು ಎಷ್ಟು ಎಕರೆ ಐತೆ ಹೊಲ ನಿಮ್ದು?
ನಂದು 8 ಎಕರೆ ಐತ್ರಿ ಒಂದೇ ತಮದಲ್ಲಿ.
ಅಷ್ಟು ನೀರು ಬಂದಿತ್ತಾ?
ಅಷ್ಟು ಅರ್ಧ ಉದ್ದು ಅರ್ಧ ಹೆಸರು ಐತ್ರಿ.
ಏನು ತೆಗೆದಿದ್ರ?
ಏನ್ ತಗದಿಲ್ರಿ, ಕಿತ್ತಿತ್ತಿದ್ದೀವಿ, ಎಲ್ಲ ಹಳ್ಳ ಆಯ್ತು ಹೋಗೈತ್ರಿ. ಹಳ್ಳ ಮುಳುಗ್ ಬಿತ್ತಿದ್ದೀವಿ ನಾವು.
ಹಾಂ. ಹೌದು, ಇದಕ್ಕೆ ಮತ್ತೆ ಕ್ರಮ ಏನು ತೊಗೋಬೇಕು?
ಏನ್ ನೋಡ್ರಿ ನಾಳ್ರಿ, MLA ಕರ್ಸುನು, MPನ ಕರ್ಸುನು ಅವ್ನ.
ಹಾಂ. ಹ್ಞೂ.
ಏನ್ ಮಾಡುದು ಈಗ?
ಹಾಂ, ಸರಿ. ಈಗ 8 ಎಕರೆ ನಿಂದು ಹೊಲ?
ಹಾ, 8 ಎಕರೆ ರೀ.
ಹಾಂ ಹಾಂ. ಇದೆಲ್ಲ ಅಷ್ಟು ನಿಮ್ದು ನೀರಾಗ ಬಂದೈತೆ?
ಅಷ್ಟು ನೀರಾರ ಇದು.
ಹಾಂ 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 ಹಾಂ. ಸರಿ ಸರಿ ಸರಿ. ಈಗ ಮತ್ತೆ ಇಲ್ಲಿ ನಿಮ್ಮ ಪಂಚಾಯತಿಗೆ ಅದು ಎಲ್ಲಾರ ಹೇಳಿದ್ರ?
ಪಂಚಾಯತಿಗೆ ಏನ್ ಹೇಳಿಲ್ರಿ. ಈಗ ಬಂದ ಹೊಲ ನೋಡಾಕ್ ಬಂದಿದ್ವಿ, ಮತ್ ನೀವು ಬಂದ್ರಿ.
ಹಾಂ.
ಅದಕ್ಕ ನೋಡಿ ಬಂದ್ರ ಆತಂತ ಬಂದೇವ್ರಿ.
ಹೌದು, ಮತ್ತು ಇದು ನಿಮ್ದು ಎಲ್ಲ ಅದು ಇದು ಕಿತ್ತಿದ್ದೆಲ್ಲ ಹೋಗೈತಿ?
ಎಲ್ಲಾ ತೇಲಿ ಹೋಗೈತ್ರಿ.
ಏನಿಲ್ಲ ಇಲ್ಲ.
ಹಾ, ಏನಿಲ್ರಿ.
ಹಾಂ ಹಾಂ ಹಾಂ. ಸರಿ ಸರಿ ಸರಿ. ಇದಕ್ಕೆ ಮತ್ತೆ ಇದು ಯಾರ್ದು ಹೊಲ ರೀ ಇದು?
ಇದು ಪಕ್ರ ಸಿಟಿ ರೀ.
ಪಕ್ಕದ ಸಿಟಿ ಅವ್ರದ್ದು ಹೊಲ ಇದು.
ಹಾ.
ಇದು ಅವ್ರದ್ದು ಏನಾರ ಪೀಕ್ ಇತ್ತಾ?
ಇವ್ರದ್ದು ಉದ್ದಿತ್ರಿ.
ಅವ್ರದ್ದು ಇತ್ತಾ?
ಹಾ, ಐತಿ.
ಹಾಂ ಹಾಂ ಹಾಂ. ಇದು ಹಳ್ಳ ಬಂದು ಎಲ್ಲ ಮಳೆಯಾಗಿ ಎಲ್ಲ ಹೋಗೈತಿ.
ತೇಲ್ ಫುಲ್ ಹೋಗೈತ್ರಿ.
ಹಾಂ ಹಾಂ. ಸರಿ ಸರಿ, ಓಕೆ.